ಎಲ್ಲರಿಗೂ ಆತ್ಮ ಪ್ರಣಾಮಗಳು ಮಾಸ್ಟರ್ಸ್. ShivaShakthi Pyramid Dhyana Mandiraದಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ದಿನನಿತ್ಯ ಧ್ಯಾನ ಸ್ವಾಧ್ಯಾಯ ಸತ್ಸಂಗ ವೇದಿಕೆಗೆ ನಿಮ್ಮನ್ನೆಲ್ಲರನ್ನು ಬರಮಾಡಿಕೊಳ್ಳುತ್ತಾ, ನಮಗೆಲ್ಲರಿಗೂ ಗೊತ್ತಿದೆ, ಈಗ ಹಲವಾರು ದಿನಗಳಿಂದ ನಾವು ಮಹಾ ಅವತಾರ್ ಬಾಬಾಜಿಯವರೊಡನೆ ಸಂಭಾಷಣೆ ಎಂಬ ಪುಸ್ತಕದ ಸ್ವಾಧ್ಯಾಯವನ್ನ ಮಾಡ್ತಾ ಇದ್ದೇವೆ. ನಾವು ನಿನ್ನೆ ಆತ್ಮದ ಕಾರ್ಯ ಅನ್ನೋದನ್ನ ನಾವು ನಿನ್ನೆ ನೋಡಿದ್ವಿ. ಈಗ ಅದರ ಮುಂದಿನ ಭಾಗವಾದ ವಿವಿಧ ಪ್ರಶ್ನೆಗಳು ಎಂಬ ಶೀರ್ಷಿಕೆಯಲ್ಲಿ ಇವತ್ತು ಬಾಬಾಜಿಯವರು ಏನ್ ಸಂದೇಶಗಳನ್ನ ಕೊಟ್ಟಿದ್ದಾರೆ ಅಂತ ಆ ತಿಳ್ಕೊಂತ ಹೋಗೋಣ ಮಾಸ್ಟರ್ಸ್. ಮಾಸ್ಟರ್ಸ್, ಈ ಕೆಳಗಿನ ದೃಶ್ಯವು ಬಾಬಾಜಿಯವರನ್ನು ಪ್ರಕೃತಿಯೊಡನೆ ಒಂದಾಗುವುದನ್ನು ವರ್ಣಿಸುತ್ತದೆ. ಅಂದ್ರೆ ವಿವಿಧ ಪ್ರಶ್ನೆ ಪ್ರಶ್ನೆಗಳ ಒಂದು ಶೀರ್ಷಿಕೆಯಲ್ಲಿ ಕೆಳಗಿನ ದೃಶ್ಯವು ಬಾಬಾಜಿಯವರನ್ನ ಪ್ರಕೃತಿಯೊಡನೆ ಒಂದಾಗುವುದನ್ನು ವರ್ಣಿಸುತ್ತದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಬಾಬಾಜಿಯವರು ಘಟವಾದ್ಯವನ್ನು ಬಾರಿಸುತ್ತಿದ್ದರು ಮತ್ತು ಬೆರಳುಗಳಿಂದ ತಟ್ಟುತ್ತಾ ಹೊರಹೊಮ್ಮುತ್ತಿದ್ದ ಸಂಗೀತ ತುಂಬಾ ಅಮೋಘವಾಗಿತ್ತು. ತಾವೇ ಪ್ರಕೃತಿ ಏನು ಎಂಬಂತೆ ತಮಗಿಷ್ಟ ತಮ್ಮ ತಮ್ಮ ಇಷ್ಟಕ್ಕೆ ತಾವೇ ಸಂಪೂರ್ಣವಾಗಿ ಆನಂದಿಸುತ್ತಿದ್ದರು. ಬೆರಗುಗೊಳಿಸುವಂತ ಸುಂದರ ಪಕ್ಷಿಗಳು ಉತ್ಸವ ನರಿಸ್ ನರ್ತಿಸುತ್ತಿದ್ದವು ಎಂಬುವಂತೆ ಆಕಾಶದಲ್ಲಿ ಹಾರಾಡುತ್ತಾ ಇದ್ದವು. ಸುಮಧುರವಾದ ರಾಗವನ್ನು ಅವರು ನುಡಿಸುತ್ತಿದ್ದಂತೆ ಅನೇಕ ಕಾಡು ಪಕ್ಷಿ ಪಕ್ಷಿಗಳು ಪ್ರಾಣಿಗಳು ಅವರ ಸುತ್ತಮುತ್ತಲೂ ಬಂದು ಸೇರಿದವು. ಸಣ್ಣ ಹಾಗೂ ದೊಡ್ಡ ಪ್ರಾಣಿಗಳು, ಅವುಗಳಲ್ಲಿ ಒಂದು ಹುಲಿಯೂ ಇತ್ತು. ಈ ದೃಶ್ಯವನ್ನು ನೋಡಿ ತುಂಬಾ ಅದ್ಭುತವಾಗಿದೆ, ಮೋಡಿ ಮಾಡುವಂತಿತ್ತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಬಾಬಾಜಿಯವರು ಘಟವಾದ್ಯವನ್ನ ಬಾರಿಸ್ತಾ ಬಾರಿಸ್ತಾ ಇದ್ರು. ಅವರು ಬೆರಳಿನಿಂದ ತಟ್ತಾ ಇದ್ರೆ ಆ ಸಂಗೀತವನ್ನ ಅವ್ರ ಅವರೇ ಆನಂದಿಸ್ತಾ ಇದ್ರು. ಅದ್ರ ಜೊತೆ ಪ್ರಕೃತಿಯಲ್ಲಿರುವ ಪಕ್ಷಿ ಪ್ರಾಣಿಗಳು ಕೂಡ ಆನಂದಿಸ್ತಿದ್ವು. ಮೇಲೆ ಹಾರಾಡುತ್ತಿರುವ ಪಕ್ಷಿಗಳು ನರ್ತನ ಮಾಡ್ತಾ ಇದ್ದಾವೋ ಏನೋ ಅನ್ನುವಂತೆ ಆ ಸುಮಧುರ ರಾಗವನ್ನ ಕೇಳ್ತಾ ಇದ್ವು ಅಂತ ಇಲ್ಲಿ ಹೇಳಿದ್ದಾರೆ ಮಾಸ್ಟರ್ಸ್. ಅದ್ರ ಜೊತೆ ಜೊತೆ ಹೇಳ್ತಾರೆ, ಚಿಕ್ಕ ಚಿಕ್ಕ ಪ್ರಾಣಿಗಳಷ್ಟೆಲ್ಲ ದೊಡ್ಡ ಪ್ರಾಣಿಗಳು ಕೂಡ ಬರ್ತಾ ಇದ್ವು ಅಂತ ಹೇಳ್ತಾರೆ ಮಾಸ್ಟರ್ಸ್. ಅದಕ್ಕೆ ಮಾಸ್ಟರ್ಸ್ ಪ್ರತಿಯೊಬ್ಬರಿಗೂ ಒಂದು ಆ ಏನಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮ್ ಪ್ರ ಪತ್ರೀಜಿ ಗುರುಗಳು ಫ್ಲೂಟ್ ನುಡಿಸ್ತಾ ಇದ್ರು ಅಂತ. ಇದೆಲ್ಲ ಯಾಕಂದ್ರೆ ಮಾಸ್ಟರ್ಸ್, ಪ್ರತಿಯೊಬ್ಬ ಮಾನವ ಒಂದು ಕಲೆಯನ್ನ ರೂಢಿಸಿಕೊಳ್ಬೇಕು ಮಾಸ್ಟರ್ಸ್. ನಮ್ಮ ಲೈಫಲ್ಲಿ ನಮ್ದೇ ಆದಂತೆ ಯಾವ್ದು ನಮ್ಗೆ ಇಷ್ಟ ಇರತ್ತೆ ಆ ಒಂದು ಕಲೆಯನ್ನ ನಾವೆಲ್ಲರೂ ರೂಢಿಸಿಕೊಳ್ಳಬೇಕು. ಅದರಿಂದ ನಮ್ಮ ಸ್ವಾಧಿಷ್ಠಾನ ಚಕ್ರವು ಒಂದು ಆಕ್ಟಿವೇಟ್ ಆಗಕ್ಕೆ ಕಾರಣ ಆಗುತ್ತೆ ಮಾಸ್ಟರ್ಸ್. ಯಾಕಂದ್ರೆ ಕೆಲವೊಂದು ಕಾರ್ಯಗಳನ್ನ ಮಾಡಿದಾಗ, ಕೆಲವೊಂದನ್ನ ಮಾಡಿದಾಗ ಕೆಲವೊಂದು ಚಕ್ರಗಳು ಆಕ್ಟಿವೇಟ್ ಆಗತ್ತೆ. ಅದೇ ರೀತಿ ನಮ್ಮಲ್ಲಿ ಈ ಸಂಗೀತ ಕಲೆ, ಒಂದು ಯಾವ್ದೋ ಒಂದು ಕಲೆಯನ್ನ ನಾವು ರೂಢಿಸ್ಕೊಂಡಾಗ, ಒಂದು ಪೇಂಟಿಂಗ್ ಇರ್ಬೋದು, ನಮ್ದು ಯಾವ್ದೇ ಒಂದು ಹವ್ಯಾಸವನ್ನ ನಾವು ಬೆಳೆಸ್ಕೋಬೇಕು. ಆದಷ್ಟು ಈ ನಾದ ಸಂಗೀತಗಳನ್ನ ನಾವು ರೂಢಿಸಿಕೊಂಡಾಗ ನಮ್ಮ ಸ್ವಾಧಿಷ್ಠಾನ ಚಕ್ರ ಆಕ್ಟಿವೇಟ್ ಆಗತ್ತೆ. ನಮ್ಗೆಲ್ಲರಿಗೂ ಗೊತ್ತು, ನನ್ನ ಹಾಡು ನನ್ನದು ಅಂತ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸ್ತೀವಿ, ಹಾಡ್ತೀವಿ, ಕುಣಿತೀವಿ, ಕುಪ್ಪಳಿಸ್ತೀವಿ. ನಿನ್ನನ್ನು ಜ ಜನ್ಮಾಷ್ಟಮಿ ದಿವಸ ನಾವೆಲ್ಲರೂ ಎಷ್ಟು ಸಂತೋಷಗೊಳಿಸಿದ್ವಿ. ಯಾಕಂದ್ರೆ ಅದರಿಂದ ನಮ್ಮ ಸ್ವಾದಿಷ್ಟ ಚಕ್ ಚಕ್ರ ಆಕ್ಟಿವೇಟ್ ಆಗತ್ತೆ. ಮಸ್ಟ್ ಬರೀ ಹಾಡು ಹಾಡೋದಂತ ಅಷ್ಟೇ ಅಲ್ಲ. ಸೊ ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ವೇದಿಕೆಯಲ್ಲಿ ನಾವೆಲ್ಲರೂ ಆನಂದಿಸ್ತೀವಿ, ಹಾಡ್ತೀವಿ ಅಲ್ವಾ ಮಾಸ್ಟರ್ಸ್, ಇದೇ ಕಾರಣಕ್ಕೆ. ಸೊ ಮುಂದೆ ಹೇಳ್ತಾರೆ ಬಾಬಾಜಿ, ನೋಡಿ ಮಾಸ್ಟರ್ಸ್ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಬಾಬಾಜಿ ಹೇಳಿದ್ದಾರೆ ಇಲ್ಲಿ, ಎಣ್ಣೆಯಲ್ಲಿ ಎದ್ದಿದ ಬತ್ತಿಯ ಎಣ್ಣೆಯಲ್ಲಿ ಎದ್ದಿದ್ದ ಬತ್ತಿಯನ್ನು ಹಾಕಿ ದೀಪ ಬೆಳಗಿಸಿದರೆ ಆ ಜ್ಯೋತಿಯು ತನ್ನ ಸುತ್ತಲಿನ ಸೀಮಿತ ಪ್ರದೇಶದಲ್ಲಿ ಬೆಳಕನ್ನು ಬೀರುತ್ತದೆಯೋ ಹಾಗೆ ನಾನೂ ಕೂಡ ಒಂದು ಜ್ಯೋತಿ. ನೋಡಿ, ಒಂದು ಬತ್ತಿಯನ್ನ ಎಣ್ಣೆಯಲ್ಲಿ ಎಣ್ಣೆಯಲ್ಲಿ ಎದ್ದಿ ದೀಪ ಹಚ್ಚಿದಾಗ ಹೇಗೆ ಅದರ ಸುತ್ತಲೂ ಒಂದು ಬೆಳಕು ಬೀರುತ್ತೆ, ಹಾಗೆ ನಾನು ಕೂಡ ಒಂದು ಜ್ಯೋತಿ. ಆದ್ರೆ ನಾನು ಜ್ಯೋತಿಯಲ್ಲ, ಅನಂತವಾದ ಬೆಳಕು ನಾನೇ ಎಂದು ಆತ್ಮವು ನಿರ್ಧರಿಸಿದ ಕ್ಷಣವೇ ಅದು ಜ್ವಾಲೆಯನ್ನು ಹಿಂದಕ್ಕೆ ಬಿಟ್ಟು ಅನಂತವಾದ ಬೆಳಕಿನಲ್ಲಿ ವಿಲೀನಗೊಳ್ಳುತ್ತದೆ. ಹೇಗೆಂದ್ರೆ ನಾನು ಜ್ಯೋತಿ ಅಲ್ಲ, ಆತ್ಮ ಯಾವತ್ತೂ ನಿರ್ಧರಿಸುತ್ತಲ್ಲ ಮಾಸ್ಟರ್ಸ್, ನಾನು ಜ್ಯೋ ನಾನು ಅನ ಜ್ಯೋತಿ ಅಲ್ಲ, ಅನಂತವಾದ ಬೆಳಕು ಅಂತ. ಆವಾಗ ಅದು ಏನಂದ್ರೆ ಬೆಳಕ ಬೆಳಕಾಗಿ ಆ ಹಿಂದಿರುವ ಜ್ವಾಲೆಯನ್ನು ಬಿಟ್ಟು ಬರೀ ಬೆಳಕಾಗಿ ಅದು ಅನಂತವಾದ ಬೆಳಕಿನಲ್ಲಿ ವಿಲೀನಗೊಳ್ಳುತ್ತದೆ ಅಂತ ಹೇಳ್ತಾರೆ. ನೋಡಿ, ಯಾವಾಗ ನಾವು ಆತ್ಮ ಅಂತ ಅಂತೀವಿ, ನಾವೆಲ್ಲ ಪ್ರತಿ ದಿವಸ ಹೇಳ್ತೀವಲ್ಲ ಮಾಸ್ಟರ್ಸ್, ನಾನು ದೇಹವೂ ಅಲ್ಲ, ಮನಸ್ಸು ಅಲ್ಲ, ಬುದ್ಧಿಯೂ ಅಲ್ಲ, ನಾವೇನು ಹಾಗಾದ್ರೆ ನಾವು ಸಚ್ಚಿದಾನಂದ ಪರಂ ಜ್ಯೋತಿ ಆತ್ಮ ಆಗಿದ್ದೇವೆ. ಅದನ್ನೇ ಇಲ್ಲಿ ಬಾಬಾಜಿಯವರು ವಿವರಿಸಿದ್ದಾರೆ ಮಾಸ್ಟರ್ಸ್. ಮನಸ್ಸು ಬಹಳ ಕಿಡಿಗೇಡಿ, ವಿಶೇಷವಾಗಿ ತನ್ನ ಆತ್ಮಕ್ಕೆ ಯಾವ ಹಾದಿ ಸರಿಯಲ್ಲವೋ ಅಂತ ಹಾದಿಯಲ್ಲೇ ನಾವು ಯಾವಾಗಲೂ ನಡೆಯುವಂತೆ ತಂತ್ರವನ್ನು ಮಾಡುತ್ತದೆ. ನೋಡಿ ಮಾಸ್ಟರ್ಸ್, ಮನಸ್ಸು ಅನ್ನೋದು ಮರ್ಕಟ ಅಂತ ಹೇಳ್ತಾರಲ್ವಾ, ಸೊ ಹಾಗೆ ಮನಸ್ಸನ್ನೋದು ತುಂಬಾ ಮರ್ಕಟ. ನಮ್ಮ ಆತ್ಮಕ್ಕೆ ಯಾವ್ದು ಒಳ್ಳೇದಿರತ್ತಲ್ಲ ಅದರಿಂದ ಬೇರೆ ಕಡೆ ನಮ್ಮ ನಾವು ಬೇರೆ ಕಡೆ ನಮ್ಮ ಡಿಸ್ಟ್ರಾಕ್ಟ್ ಮಾಡತ್ತೆ, ಬೇರೆ ದಾರಿಯನ್ನು ಹಿಡಿಯಲು. ಯಾಕಂದ್ರೆ ಮನಸ್ಸಿನ ತಂತ್ರವಾಗಿರುತ್ತೆ. ಯಾವಾಗ ನಾವು ನಮ್ಮ ಆತ್ಮ ಯಾವುದ್ರಲ್ಲಿ ಸಂತೋಷವಿದೆ ಅಂತ ಕಂಡ್ಕೊಂಡು ಸರಿಯಾದ ದಾರಿಗೆ ಹೋಗ್ಬೇಕಾದ್ರೆ ಧ್ಯಾನವೇ ಕಾರಣ ಮಾಸ್ಟರ್. ಸೊ ಅದಕ್ಕೆ ನಮ್ಮ ಮನಸ್ಸನ್ನ ಮರ್ಕಟವನ್ನ ನಮ್ಮ ಕಂಟ್ರೋಲ್ ಅಲ್ಲಿ ಇರ್ಬೇಕಾದ್ರೆ ನಾವೇನ್ ಮಾಡ್ಬೇಕು ಅಂತ ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಬಾಬಾಜಿ ಹೇಳಿದ್ದಾರೆ. ನಾವು ಅನಂತವಾದ ಬೆಳಕು ಮತ್ತು ಅಂತಿಮ ಸತ್ಯವನ್ನು ನಾವು ಎಷ್ಟರ ಮಟ್ಟಿಗೆ ಅರಿತಿದ್ದೇನೋ ಆ ಕ್ಷಣದಲ್ಲಿ ನಾನು ಈಗಲೂ ಒಂದು ಜ್ಯೋತಿ ಎಂಬ ಸತ್ಯವನ್ನೂ ಕೂಡ ಅರಿತುಕೊಂಡಿದ್ದೇನೆ. ನಾವು ಯಾವ ನಾವು ಹೇ ಬಾಬಾಜಿ ಹೇಳ್ತಾರೆ, ನಾನು ಅನಂತವಾದ ಬೆಳಕು, ಆ ಅಂತಿಮ ಸತ್ಯವನ್ನ ನಾನು ಅರ್ಥಕೊಂಡೆ. ಅದನ್ನ ಎಷ್ಟರ ಮಟ್ಟಿಗೆ ಅರ್ಥಕೊಂಡಿದ್ದೇನೆ, ನಾನು ಇವಾಗಲೂ ನಾನು ಜ್ಯೋತಿ ಅಂತಾನೆ ನಾನು ಆ ಸತ್ಯವನ್ನ ಅರ್ಥಕೊಂಡೆ. ಯಾಕಂದ್ರೆ ಬಾಬಾಜಿಯವರು ಎಷ್ಟೋ ವರ್ಷಗಳಿಂದ ಇದ್ದಾರೆ ಅಂತ ನಮ್ಗೆಲ್ಲ ಗೊತ್ತು. ನಾನು ಯಾವತ್ತು ನಾನು ಒಂದು ಜ್ಯೋತಿ ಅಂತ ಅರ್ತ್ಕೊಂಡೇನು, ಅವತ್ತಿನಿಂದ ಹಿಡಿದು ಇವತ್ತಿನವರೆಗೂ ನಾನು ಜ್ಯೋತಿಯೇ ಅಂತ ಅರ್ತಿದ್ದೇನೆ ಅಂತ ಹೇಳಿದ್ದಾರೆ ಮಾಸ್ಟರ್ಸ್. ಈ ಜ್ಯೋತಿಯನ್ನು ನಾನು ಎಲ್ಲರ ಹೃದಯದಲ್ಲೂ ಹೊತ್ತಿಸಬೇಕು ಹಾಗೂ ಅವರಿಗೂ ಕೂಡ ಸಾಕ್ಷಾತ್ಕಾರವಾಗುತ್ತದೆ ಮತ್ತು ನಾವು ಆತ್ಮವನ್ನು ಅರಿವಿನೊಂದಿಗೆ ಪಡೆಯುವ ಅನುಭವ ಅರ್ಥ ಮಾಡಿಕೊಳ್ಳುತ್ತಾರೆ. ನೋಡಿ, ಯಾವಾಗ ಬಾಬಾಜಿ ಹೇಳ್ತಾರೆ ಈ ಜ್ಯೋತಿಯನ್ನ ಎಲ್ಲರೂ ಹೃದಯದಲ್ಲಿ ಹೊತ್ತಿಸಿಕೊಳ್ಳಬೇಕು. ಯಾವಾಗ ಅವರು ಆತ್ಮ ಸಾಕ್ಷಾತ್ಕಾರ ಮಾಡ್ತಾರೆ, ಆತ್ಮ ಅನ್ನೋಂತ ಅರಿವಿಗೆ ಬರುತ್ತೆ, ಆತ್ಮವನ್ನು ಅನುಭವಿಸುತ್ತಾರೆ, ಆವಾಗ ಅವರು ಆ ಅನುಭವ ಆಗೋದು, ಅರಿವಿಗೆ ಬರುವುದು, ಅರಿವಿನಿಂದ ಪಡೆದು ಆತ್ಮ ಅನ್ನೋದು ಬರ್ತಾರೆ, ಅವಾಗ್ಲೇ ಅವರ ಬದುಕು ಸ್ವಾರ್ಥಕ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಆತ್ಮವು ಕೂಡ ತನ್ನ ಅನಂತ ಬೆಳಕಿ ಬೆಳಕಿನಡೆಗೆ ಪ್ರಗತಿ ಹೊಂದುತ್ತಾ ಇದೆ ಎಂಬುದರಲ್ಲಿ ಸಂಶಯವೇ ಇಲ್ಲ ಅಲ್ವಾ ಮಾಸ್ಟರ್ಸ್? ನಾವು ಒಂದು ಜ್ಯೋತಿಯಾಗಿ ಆತ್ಮದ ಬೆಳಕಿನಲ್ಲಿ ಪ್ರತಿ ದಿವಸ ನಾವು ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಸ್ಥಿತಿ ಉನ್ನತ ಉನ್ನತವಾಗಿ ನಮ್ಮ ಶುದ್ಧವಾದ ಪರಿಶುದ್ಧವಾದ ಬೆಳಕಿನೆಡೆ ನಾವೆಲ್ಲರೂ ಹೋಗ್ತಾ ಇದ್ದೇವೆ ಅಂತ ಇಲ್ಲಿ ಸಂಶಯವೇ ಇಲ್ಲ ಅಂತ ಬಾಬಾಜಿ ನೋಡಿ ನಮ್ಗೆ ಕನ್ಫರ್ಮೇಶನ್ ಕೊಡ್ತಾ ಇದ್ದಾರೆ. ಆದರೂ ಈ ಮಾರ್ಗದಲ್ಲಿ ನಾನು ಜ್ಯೋತಿಯಾಗಿ ಮುಂದುವರಿಯುತ್ತಿ ಮುಂದುವರಿಯುತ್ತಾ ಇರುವೆ. ಅನೇಕ ದೀಪಗಳನ್ನು ಹೊತ್ತಿಸುವುದು ಮತ್ತು ತಮ್ಮದೇ ಆದ ಬೆಳಕಿನ ಸಮಯ ಸಮೀಪಕ್ಕೆ ಕರೆದೊಯ್ದು ಅದರ ಅನುಭವದಿಂದ ತಾವೂ ಒಂದು ಬೆಳಕು ಎಂಬ ಅರಿವನ್ನು ಮೂಡಿಸುವುದು ಇದೇ ನನ್ನ ಆತ್ಮದ ಉದ್ದೇಶ ಅಂತ ಹೇಳ್ತಾರೆ. ನೋಡಿ ಮಾಸ್ಟರ್ಸ್, ನಾವು ಯಾವಾಗ ಬೆಳಕಿನ ಜ್ಯೋತಿಯಲ್ಲಿ ಮುಂದುವರಿತಾ ವರಿತಾ ಹೋಗ್ತೀವಿ, ಒಂದು ಬೆಳಕಾಗಿ ನಾನು ಒಂದು ದೀಪವಾಗಿ ಬೇರೆ ದೀಪವನ್ನ ಹತ್ತಿಸಕ್ಕೆ ಸಾಧ್ಯ. ಹೇಗೆ ನಾನು ಬೇರೆಯವರಿಗೆ ಬೇರೆ ಆತ್ಮಗಳ ಜೊತೆ ಸಂಪರ್ಕ ಹೊಂದಿ ಅವರಲ್ಲೂ ಒಂದು ಜ್ಯೋತಿಯನ್ನ ಬೆಳಗಿಸಿ ಅವರ ಅವರ ಸಮೀಪಕ್ಕೆ ಹೋಗಿ ಅವರಲ್ಲಿ ಜ್ಯೋತಿಯನ್ನ ಬೆಳಗಿಸೋದಂದ್ರೆ ಆತ್ಮ ಪ್ರಜ್ಞೆಯನ್ನು ಬೆಳಗಿಸುವುದು, ಅವರನ್ನು ಒಂದು ಜ್ಯೋತಿಯನ್ನಾಗಿ ಮಾಡುವುದೇ ನನ್ನ ಆತ್ಮದ ಉದ್ದೇಶ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ತಾವು ಒಂದು ಬೆಳಕು ಅನ್ನೋ ಅರಿವು ಮೂಡಿಸುವುದು. ಅಂದ್ರೆ ಪ್ರತಿಯೊಂದು ಮನುಷ್ಯ, ಪ್ರತಿಯೊಂದು ಧ್ಯಾನಿಯಲ್ಲಿ ಯಾವಾಗ ನಾನೂ ಒಂದು ಬೆಳಕು ಅಂತ ಅರಿವು ಮೂಡುತ್ತೆ, ಅಂತ ಅರಿವನ್ನು ಮೂಡಿಸುವುದೇ ನನ್ನ ಉದ್ದೇಶ ಅಂತ ಇಲ್ಲಿ ಬಾಬಾಜಿ ಹೇಳಿದ್ದಾರೆ ಮಾಸ್ಟರ್ಸ್. ದೀಪ ಉರಿಯುತ್ತಾ ಇರಬೇಕಾದರೆ ಅದಕ್ಕೆ ಎಣ್ಣೆ ಬೇಕು. ಹಾಗೆ ನಮ್ಮ ಆತ್ಮವನ್ನು ಬೆಳಗಲು ಜ್ಞಾನವೆಂಬ ವಿಜ್ಞಾನ ಅತಿ ಮುಖ್ಯ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ನೋಡಿ, ದೀಪ ಉರಿಬೇಕಾದ್ರೆ ಎಣ್ಣೆ ಬೇಕಲ್ವಾ ಮಾಸ್ಟರ್ಸ್? ಹಾಗೆ ನಮ್ಮ ಆತ್ಮ ಅನ್ನೋ ಜ್ಯೋತಿ ಬೆಳಗ್ಬೇಕಾದ್ರೆ ಧ್ಯಾನ ತುಂಬಾ ಮುಖ್ಯ, ಅದು ವಿಜ್ಞಾನ ಮುಖ್ಯ ಅಂತ ಧ್ಯಾನ ಎಂಬ ವಿಜ್ಞಾನ ಅಂತ ಅಂದಿದ್ದಾರೆ ಮಾಸ್ಟರ್ಸ್. ಇಲ್ಲಿ ಧ್ಯಾನ ಬರೀ ಅದೇನು ಏನು ಉಪಯೋಗ ಇಲ್ಲ, ಅದಕ್ಕೇನಿಲ್ಲ, ಎಲ್ಲದಕ್ಕೂ ಸೈಂಟಿಫಿಕ್ ಪ್ರೂಫ್ ಕೇಳ್ತಾರೆ, ಲಾಜಿಕ್ ಮೈಂಡ್ ಹಾಕ್ತಾರಲ್ಲ, ಇದು ಒಂದು ಸೈಂಟಿಫಿಕ್ಲಿ ಒಂದು ಪ್ರೂಫ್ ಆದಂತದೇ ನಮ್ಮ ಧ್ಯಾನ ಅನ್ನೋದು ಅಂತ ಹೇಳಿದ್ದಾರೆ ಮಾಸ್ಟರ್ಸ್. ಇದು ಇಲ್ಲದಿದ್ದರೆ ಜ್ಯೋತಿಯನ್ನು ಬೆಳಗಿಸುವುದು ಸಾಧ್ಯವೇ ಇಲ್ಲ ಅಲ್ವಾ? ಧ್ಯಾನ ಅನ್ನೋದಿಲ್ಲದೆ ಇದ್ರೆ ಅಲ್ಲಿ ಜ್ಯೋತಿ ಒಳಗಡೆ ನಮ್ಮ ಜ್ಯೋತಿ ಆತ್ಮ ಪರಬ್ರಹ್ಮನ ಜ್ಯೋತಿ ಎಲ್ಲಿ ಹಚ್ಚಕ್ಕೆ ಸಾಧ್ಯ ಆಗತ್ತೆ? ಧ್ಯಾನದಿಂದ ಮಾತ್ರವೇ ನಾವು ನಮ್ಮ ಆತ್ಮದ ಜ್ಯೋತಿಯನ್ನ ಬೆಳಗಿಸ್ಕೊಳ್ಳೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಸುಡುತ್ತಾ ಇರುವ ಬತ್ತಿಯೇ ನಮ್ಮ ಮನಸ್ಸು. ಯಾವ ಬತ್ತಿ ಅನ್ನೋದಿರೋದಲ್ಲ, ಸುಡ್ತಾ ಇಲ್ಲ, ಅದೇ ನಮ್ಮ ಮನಸ್ಸು. ಎಣ್ಣೆ ಧ್ಯಾನದ ಅಭ್ಯಾಸವನ್ನು ಸಾಧನೆಯನ್ನು ಸಾಂಕೇತಿಸುತ್ತದೆ. ಎಣ್ಣೆ ಏನ್ ಮಾಡತ್ತಂದ್ರೆ ಮಾಸ್ಟರ್ಸ್, ನಾವು ಹೇಗೆ ಅಭ್ಯಾಸ ಹಾಗೂ ಸಾಧನೆ ಮಾಡ್ತಾ ಹೋಗ್ತೀವಿ, ದಿನ ದಿನ ನಾವು ಧ್ಯಾನ ಮಾಡೋದು, ದಿನ ದಿನ ಅಭ್ಯಾಸ ಮಾಡೋದು ಮಾಡುವುದು ಒಂದು ಪ್ರತೀಕ ಅಂತ ಹೇಳ್ತಾರೆ. ಬೆಳಗುತ್ತಿರುವ ದೀಪವು ನಮ್ಮ ಆತ್ಮ ಜ್ಞಾನವನ್ನು ಅಭ್ಯಾಸ ಮಾಡುವ ಮೂಲಕ ನಮ್ಮ ಮನಸ್ಸನ್ನು ಬೆಳಗುತ್ತದೆ ಅಲ್ವಾ ಮಾಸ್ಟರ್ಸ್? ಈ ದೀಪ ನಮ್ಮ ಆತ್ಮ, ದೀಪ ಅನ್ನುವ ಆತ್ಮ ಪ್ರತಿ ದಿವಸ ನಾವು ಅಭ್ಯಾಸ ಮಾಡುವುದ್ರಿಂದ ನಮ್ಮ ಮನಸ್ಸನ್ನ ಬೆಳಗಿಸ್ತಾ ಪ್ರಜ್ವಲಿಸ್ತಾ ಹೋಗುತ್ತದೆ, ಮನಸ್ಸನ್ನ ಪರಿಶುದ್ಧ ಪರಿಶುದ್ಧ ಮಾಡ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ದೀಪವು ನಮ್ಮ ಆತ್ಮದ ಅಭ್ಯಾ ಜ್ಞಾನದ ಅಭ್ಯಾಸವು ಮಾಡುವ ಮೂಲಕ ನಮ್ಮ ಮನಸ್ಸು ಬೆಳಗುತ್ತದೆ, ಪರಿಶುದ್ಧವಾಗುತ್ತದೆ, ಯೋಗ್ಯವಾದ ವಿಚಾರಗಳಿಂದ ತುಂಬಿಸಿಕೊಳ್ಳಲ್ಪಟ್ಟು ಮನಸ್ಸು ಬಲಿಷ್ಠವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕೇವಲ ನೋಡಿ, ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಅಷ್ಟೇ ಪರಿಶುದ್ಧವಾಗುವುದಿಲ್ಲ, ಯೋಗ್ಯವಾದ ವಿಚಾರಗಳಿಂದ ತುಂಬಿಕೊಳ್ಳುತ್ತೆ, ಮನಸ್ ಮನಸ್ಸು ಬಲಿಷ್ಠವಾಗುತ್ತದೆ ಮತ್ತು ಬಲಿಷ್ಠವಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ ಅಲ್ವಾ ಮಾಸ್ಟರ್ಸ್? ನಾವು ಪ್ರತಿದಿನ ಅದನ್ನೇ ಹೇಳ್ತೀವಲ್ವಾ, ನಾವು ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಪರಿಶುದ್ಧವಾಗತ್ತೆ, ನಮ್ಮ ಆಲೋಚನೆಗಳು ಪರಿಶುದ್ಧವಾಗತ್ತೆ. ಇಲ್ಲಾಂದ್ರೆ ನಾವು ಪ್ರತಿ ದಿವಸ ಸಾವಿರಾರು ಯೋಚ ಆಲೋಚನೆಗಳು ಮಾಡ್ತೀವಿ, ಲಕ್ಷಗಂಟ್ಲೆ ಆಲೋಚನೆಗಳು ಮಾಡ್ತೀವಿ. ಅದ್ರಲ್ಲಿ ಎಷ್ಟು ಉನ್ನತವಾದದಿರುತ್ತೆ, ಎಷ್ಟು ಬೇಡವಾದಿರುತ್ತೆ, ಎಷ್ಟು ಬೇಡದಿರೋದಿರುತ್ತೆ. ಆದ್ರೆ ಯಾವಾಗ ನಾವು ಧ್ಯಾನಕ್ಕೆ ಬರ್ತೀವಿ ಮಾಸ್ಟರ್, ಅವಾಗ ನಾವು ಉನ್ನತವಾದ ಆಲೋಚನೆಗಳಿಂದ ತುಂಬ್ತೀವಿ. ಯಾವ್ದು ಬೇಡ ಅದು ನಮ್ಮಿಂದ ಹೊರಗೆ ಹೋಗುತ್ತೆ, ಯಾವ್ದು ನಮ್ಮಲ್ಲಿ ಒಳಗಡೆ ಇರುತ್ತೆ ಅಂತರ್ಶಕ್ತಿ ಅಂದ್ರೆ ನಮ್ಮಲ್ಲಿರುವ ಶಕ್ತಿ ಹೊರಗೆ ಬರುತ್ತೆ. ನಾವು ಪ್ರತಿ ದಿವಸ ಹೇಳ್ತೀವಲ್ಲ ಮಾಸ್ಟರ್, ಧ್ಯಾನ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸನ್ನ ಪರಿಶುದ್ಧಗೊಳಿಸೋಣ, ನಮ್ಮ ಮನಸ್ಸಿನಲ್ಲಿರುವ ಕಸ ಕಡ್ಡಿಗಳನ್ನ ಹೊರಗೆ ಹಾಕೋಣ ಅಂತ. ಸೊ ಹಾಗೆ ಮಾಸ್ಟರ್ಸ್, ನಾವು ದಿನ ಆ ಧ್ಯಾನವನ್ನ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಆಲೋಚನೆಗಳು ಪರಿಶುದ್ಧವಾಗುತ್ತೆ, ಒಳ್ಳೆ ಆಲೋಚನೆಗಳು ಬರ್ತವೆ ಮಾಸ್ಟರ್ಸ್. ಅದಕ್ಕೆ ನಮ್ಗೆ ಒಂದು ಗಾದೆ ಮಾತಿದೆ, ಭಾವನೆ ಶುದ್ಧ ಇದ್ದರೆ ಭಾಗ್ಯಕ್ಕೇನು ಕಡಿಮೆ ಅಂತ. ಸೊ ಅದಕ್ಕೆ ಮಾಸ್ಟರ್ಸ್, ನಮ್ಮ ಆಲೋಚನೆಗಳು ನಮ್ಮ ಭಾವನೆಗಳು ಉನ್ನತವಾಗಿದ್ದರೆ ನಮಗೆ ಯಾವುದ್ರದ್ದು ಕೊರತೆ ಆಗೋದಿಲ್ಲ. ಯಾಕಂದ್ರೆ ಅದು ಏನು ಅಂತ ನಾವು ಅರ್ತಿರ್ತೇವಿ, ನಮಗೆ ಏನು ಸಿಗ್ಬೇಕಾಗಿದೆ ಅಷ್ಟು ಸಿಕ್ಕೇ ಸಿಗತ್ತೆ. ಅದಕ್ಕೆ ನಾವು ಯಾವಾಗಲೂ ಉನ್ನತವಾದ ಆಲೋಚನೆ, ಉನ್ನತವಾದ ಕರ್ಮದಲ್ಲಿ ಇರ್ಬೇಕನ್ನೋದು ನಾವೆಲ್ಲರೂ ಪ್ರತಿ ದಿವಸ ತಿಳ್ಕೊತಾ ಇದ್ದೀವಿ ಮಾಸ್ಟರ್ಸ್.
ಈ ಜ್ಯೋತಿಯಿಂದ ಹೊರಹೊಮ್ಮಿದ ಬೆಳಕು ತನ್ನನ್ನು ತಾನು ಸಾಧ್ಯವಾದಷ್ಟು ಹಂಚಿಕೊಳ್ಳುವುದರ ಮೂಲಕ ಆತ್ಮದ ವಿಜ್ಞಾನವನ್ನು ಅಭಿವೃದ್ಧಿಗೊಳಿಸುತ್ತದೆ. ಯಾವಾಗ ಈ ಜ್ಯೋತಿಯನ್ನು ಬೆಳಕಿದೆಯಲ್ಲ ಮಾಸ್ಟರ್, ತನ್ನನ್ನು ತಾನು ಸಾಧ್ಯವಾದಷ್ಟು ಎಲ್ಲರಿಗೂ ಹಂಚುತ್ತಾ ಹೋದಾಗ ಆತ್ಮದ ಬೆಳಕು ಇನ್ನೊಂದ್ ಸ್ವಲ್ಪ ಅಭಿವೃದ್ಧಿಗೊಳಿಸುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ನಮ್ಮ ಪತ್ರೀಜಿ ಗುರುಗಳು ಏನ್ ಹೇಳ್ತಾರೆ ಮಾಸ್ಟರ್ಸ್, ಎ ಕಲ್ತಾಗ ಎ ಕಲ್ಸು, ಬಿ ಕಲ್ತಾಗ ಬಿ ಕಲ್ಸು. ನಮಗೇನ್ ತಿಳಿದಿರುತ್ತೆ ಆ ಧ್ಯಾನವನ್ನ ಇನ್ನೂ ಕೆಲವೊಂದು ದೀಪಗಳಿರುತ್ತೆ, ಆ ದೀಪಗಳನ್ನ ಅಂಟಿಸುವ ಅಂದ್ರೆ ಆ ನಮ್ಮ ಜ್ಞಾನದ ಜ್ಯೋತಿಯನ್ನ ಹಂಚಿಕೊಳ್ಳೋದ್ರಿಂದ ನಮ್ಮಲ್ಲೂ ಇನ್ನೂ ಇನ್ನೂ ಜ್ಞಾನ ಜಾಸ್ತಿ ಆಗಕ್ ಸಾಧ್ಯ ಆಗತ್ತೆ. ನಮ್ಮದ ಆತ್ಮದ ಉನ್ನತಿ ಇನ್ನು ಇನ್ನು ಆತ್ಮ ಸ್ಥಿತಿ ಉನ್ನತ ಸ್ಥಾನಕ್ಕೆ ಹೋಗುತ್ತೆ ಅಂತ ಇಲ್ಲಿ ಬಾಬಾಜಿ ಹೇಳಿದ್ದಾರೆ ಮಾಸ್ಟರ್ಸ್. ಪಲ್ಲವಿ ಮಾಸ್ಟರ್ ಕೇಳಿದ್ದಾರೆ ಮಾಸ್ಟರ್, ಇಲ್ಲಿ ನೋಡಿ, ನಾನು ಖಾಲಿ ಹೊಟ್ಟೆಯಲ್ಲಿರುವಾಗ ನಿಮ್ಮನ್ನ ಏಕೆ ಸ್ಪಷ್ಟವಾಗಿ ಸ್ವೀಕರಿಸುತ್ತೇನೆ? ವಿಶೇಷವಾಗಿ ಪ್ರಾತಃ ಪ್ರಾತಃ ಕಾಲದ ವಿಧಿಗಳನ್ನು ಪೂರೈಸಿದ ನಂತರ ಇದರ ನಂತರ ಇದರ ಬಗ್ಗೆ ನನಗೆ ತಿಳಿಸುವಿರಾ ಅಂತ ಕೇಳಿದ್ದಾರೆ. ನೋಡಿ, ನಾನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿರುವಾಗ ಬೆಳಗ್ಗೆ ಎಲ್ಲಾ ಕಾರ್ಯಕ್ರಮಗಳನ್ನು ಮುಗಿಸಿದಾಗ ನಿಮ್ಮ ನಿಮ್ಮನ್ನ ನಾನು ಸ್ವೀಕರಿಸ್ತೀನಿ, ಬೇರೆ ಟೈಮಲ್ಲಿ ಸ್ವೀಕರಿಸಲ್ಲ, ಇದು ಏಕೆ ಬಾಬಾಜಿ ಅಂತ ಬಾಬಾಜಿ ಕೇಳಿದಾಗ ನೋಡಿ ಇಲ್ಲಿ ಬಾಬಾಜಿ ಎಷ್ಟು ಚೆನ್ನಾಗಿ ಒಂದು ಆನ್ಸರ್ ಕೊಟ್ಟಿದ್ದಾರೆ ಅಂದ್ರೆ ಮಾಸ್ಟರ್ಸ್, ಬಾಬಾಜಿ ಹೇಳ್ತಾ ಇದ್ದಾರೆ, ಒಬ್ಬ ಯೋಗಿ ಯಾವಾಗಲೂ ತನ್ನ ಸಾಧನೆಯ ವಿಷಯದ ಮೇಲೆ ಅರಿವನ್ನು ಕಾಪಾಡಿಕೊಳ್ಳಬೇಕು. ಇಂದಿನವರೆಗೆ ತೀವ್ರವಾದ ತಪಸ್ಸನ್ನು ಮಾಡಲು ಜನರು ಹಿಮಾಲಯದ ಮಡಿಲಿನಲ್ಲಿ ಬರುತ್ತಾರೆ. ಯಾರು ಮಧ್ಯಮ ಮಾರ್ಗವನ್ನು ಅನುಸರಿಸುತ್ತಾ ಇದ್ದಾರೋ ಮತ್ತು ಸಮಾಜದಲ್ಲಿ ಇದ್ದುಕೊಂಡು ಜನ ಜನ ಕಲ್ಯಾಣ ಕಾರ್ಯಗಳನ್ನು ಮಾಡುತ್ತಾ ಇರುವ ನಿನ್ನಂತ ಜನರು ಧ್ಯಾನ ಸಾಧನೆಯನ್ನು ಮಾಡಲೇಬೇಕು. ನೋಡಿ, ಕೆಲವೊಬ್ಬರು ಯೋಗಿಗಳು ಸಾಧನೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ಅವರು ವಿಶೇಷದನ್ನ ಅರಿ ಅರಿಬೇಕು, ಕಾಪಾಡ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ಹಿಮಾಲಯದ ಪರ್ವತ ಶ್ರೇಣಿಗಳಲ್ಲಿ ತಪಸ್ಸಿಗೆ ಓಡ್ತಾರೆ. ಆದ್ರೆ ನಿನ್ನಂತ ಮಧ್ಯಮ ಮಾರ್ಗದಲ್ಲಿರೋದು ನಾವು ಸಂಸಾರದಲ್ಲಿದ್ದು ಯೋಗಿ ಆಗುವ ಅಂತ ಹೇಳ್ತಾರಲ್ವಾ ಪತ್ರಿಜಿಯವ್ರ, ಹಂಗೆ ಸಂಸಾರದಲ್ಲಿದ್ದು ಯೋಗಿ ಆಗ್ಬೇಕನ್ನ ನಾವು ಮಧ್ಯಮ ಮಾರ್ಗದಲ್ಲಿರುವವರು ಏನಂದ್ರೆ ಜಲ ಜನ ಮಧ್ಯಮ ಅಂದ್ರೆ ಈ ಜ ಸೊಸೈಟಿಯಲ್ಲೇ ಇದ್ಕೊಂಡು ಜಲ ಕಲ್ಯಾಣ ಜನ ಕಲ್ಯಾಣ ಕಾರ್ಯಗಳನ್ನ ಮಾಡುವವರು ನಿನ್ನಂತ ಜನರು ಏನಿದ್ದಾರೆ, ಆದಷ್ಟು ಧ್ಯಾನ ಸಾಧನೆಯನ್ನ ಮಾಡ್ಲೇಬೇಕು. ಜಲ ಜನ ಕಲ್ಯಾಣ ಸಾಧನೆ ಆಗ್ಬೇಕಾದ್ರೆ ಧ್ಯಾನ ತುಂಬಾ ಮುಖ್ಯ. ಯಾಕಂದ್ರೆ ನಾವ್ ಹೇಳ್ತೀವಿ ನೋಡಿ ಮಾಸ್ಟರ್ಸ್, ಯೂನಿವರ್ಸ್ ಕೊಡುವಂತ ಸೇವೆಯನ್ನ ನಿಷ್ಕಾಮ ರೂಪದಲ್ಲಿ ಮಾಡುತ್ತೇವೆ ಅಂತ. ಅದೇ ನಾವು ಮಾಡ್ಬೇಕಾದ್ರೆ ನಮಗೆ ಧ್ಯಾನದ ಅಗತ್ಯ ತುಂಬಾ ಇದೆ. ಆದರೆ ಧ್ಯಾನ ಅಭ್ಯಾಸ ಅಷ್ಟೇ ಅಲ್ಲದೆ ಇನ್ನೊಂದು ಅತಿ ಮುಖ್ಯವಾದ ಅಂಶವೆಂದರೆ ದೇಹ ಹಾಗೂ ಮನಸ್ಸನ್ನು ಶುದ್ಧಿಗೊಳಿಸುವುದು. ಬರೀ ಧ್ಯಾನ ಒಂದೇ ಮಾಡಿದ್ರೆ ಸಾಕಾಗಲ್ಲ, ನಿಮ್ಮ ದೇಹ ನಿಮ್ಮ ಮನಸ್ಸು ಕೂಡ ಶುದ್ಧಗೊಳಿಸ್ ಶುದ್ಧಗೊಳ್ಬೇಕು ಅಂತ. ಅದಕ್ಕೆ ಮುಂದೆ ಹೇಳ್ತಾರೆ, ನಮ್ಮ ದೇಹ ನಮ್ಮ ಮನಸ್ಸು ಹೇಗೆ ಶುದ್ಧ ಇಟ್ಕೋಬಹುದು ನಾವು ಅಂತ. ನಿಮ್ಮ ಹಸಿವಿನ ಅರ್ಧಕ್ಕಿಂತ ಹೆಚ್ಚಿನ ಆಹಾರವನ್ನು ಎಂದೂ ಸ್ವೀಕರಿಸಬೇಡಿ. ಈಗ ನಮ್ಗೆ ತುಂಬಾ ಹಸಿವಾಗಿದೆ, ನಾವ್ ಎರಡ್ ಚಪಾತಿ ತಿಂತೀವಪ್ಪ ಅಂತಂದ್ರೆ ನಾವು ಒಂದು ಒನ್ ಅಂಡ್ ಹಾಫ್ ಅಷ್ಟೇ ಚಪಾತಿ ತಿನ್ಬೇಕು, ಅರ್ಧ ಅನ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ ಇಲ್ಲಿ ಬಾಬಾಜಿಯವರು. ಒಬ್ಬ ಯೋಗಿಯ ದೇಹ ಯಾವಾಗಲೂ ಹಗುರವಾಗಿರಬೇಕು. ಹೊಟ್ಟೆ ತುಂಬಾ ಊಟ ಮಾಡಿದ ನಂತರ ನಮಗೆ ದೇಹ ಯಾಕೆ ಭಾರವನ್ಸುತ್ತದೆ ಎಂದು ನಮಗೆ ಅರ್ಥವಾಗುದಿಲ್ಲ. ನೋಡಿ, ಹೊಟ್ಟೆ ತುಂಬಾ ಊಟ ಮಾಡಿದ್ಮ್ಯಾಗೆ ತಾನೇ ಮಾಸ್ಟರ್ ನಮ್ಗೆ ದೇಹ ಭಾರ ಅನ್ಸ್ತತೆ. ಯಾಕಂದ್ರೆ ನಾವು ಜಾಸ್ತಿ ಅಗತ್ಯಕ್ಕಿಂತ ಇಲ್ಲಿ ನಮ್ಗೆ ಯಾಕಂತ ನಮ್ಗೆ ಅರ್ಥ ಆಗುದಿಲ್ಲ. ಯಾಕೆಂದರೆ ನೀವು ಅಗತ್ಯಕ್ಕಿಂತ ಹೆಚ್ಚಿನ ಆ ಹೆಚ್ಚಿನ ಹೆಚ್ಚಿನದನ್ನು ತಿನ್ನುವ ಅಭ್ಯಾಸವನ್ನು ರೂಢಿಸಿಕೊಂಡಿದ್ದೀರಾ. ನೀವು ರಾತ್ರಿ ಮಲಗಿಕೊಂಡು ಬೆಳಗ್ಗೆ ಜಾವ ಬೇಗ ಎದ್ದು ಸ್ನಾನಕ್ಕೆ ಹೋಗುತ್ತೀರಿ. ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಮಗೆ ಅಗತ್ಯಕ್ಕಿಂತ ಇರು ಇರುವ ಹಸಿವಿಗಿಂತ ಜಾಸ್ತಿ ಊಟ ಮಾಡೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ರೂಢಿಸಿಕೊಂಡಿದ್ವಿ, ಅದಕ್ಕೆ ನಮ್ಗೆ ದೇಹ ಭಾರವಾಗುತ್ತೆ. ರಾತ್ರಿ ಮಲ್ಕೊಂಡ ತಕ್ಷಣ ನಾವೇನ್ ಮಾಡ್ತೀವಿ, ಬೆಳಗ್ಗೆ ಬೇಗ ಎದ್ದು ಸ್ನಾನಕ್ಕೆ ಹೋಗ್ತೀವಿ. ಈ ಪ್ರಕ್ರಿಯೆ ಮಧ್ಯೆ ಹಿಂದಿನ ದಿವಸ ನೀವು ಮಾಡಿದ ಯಾವುದೇ ಕಾರ್ಯಗಳು ಅಥವಾ ಕರ್ಮಗಳನ್ನು ಸ್ವಚ್ಛಗೊಳಿಸಲ್ಪಡುತ್ತವೆ. ಇದರ ಮಧ್ಯೆ ಏನಂದ್ರೆ ನಾವು ರಾತ್ರಿ ಊಟ ಮಾಡಿ ಬೆಳಗ್ಗೆ ಸ್ನಾನ ಮಾಡುವವರಿಗೆ ಏನಾಗತ್ತಂದ್ರೆ ಇಲ್ಲಿ ಏನು ಕಾರ್ಯ ನಡೀತಂದ್ರೆ ಮಾಸ್ಟರ್ಸ್, ನಾವು ಯಾವುದೇ ಕಾರ್ಯವನ್ನ ಅಥವಾ ಕರ್ಮವನ್ನ ಮಾಡಿದ್ದನ್ನ ಸ್ವಚ್ಛಗೊಳಿಸುವುದು ಕಾರ್ಯ ಇದರ ಮಧ್ಯೆ ನಡೆಯುತ್ತೆ ಅಂತ ಹೇಳ್ತಾರೆ. ನಿಮ್ಮ ಪ್ರಜ್ಞೆಯನ್ನು ಇವತ್ತಿನ ದಿನಕ್ಕಾಗಿ ಪರಿಶುದ್ಧಗೊಳಿಸಲು ಇದು ಅತಿ ಅವಶ್ಯಕ. ಅಂದ್ರೆ ರಾತ್ರಿಯಿಂದ ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡ್ಬೇಕಾದ್ರೆ ಏನು ಈ ಕಾರ್ಯ ನಡೀತಾ ಇದೆ, ಇದು ನಮ್ಮ ಪ್ರಜ್ಞೆಯನ್ನ ಇವತ್ತಿನ ದಿವಸಕ್ಕೆ ನಾವು ರೆಡಿ ಮಾಡ್ಕೋಬೇಕಾದ್ರೆ ಇದು ತುಂಬಾ ಮುಖ್ಯ. ಅಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನಕ್ಕೆ ಹೋಗ್ಬೇಕು ಅನ್ನೋದು ತುಂಬಾ ಮುಖ್ಯ ಅನ್ನೋದು ಇಲ್ಲಿ ಬಾಬಾಜಿ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಯಾವಾಗ ನಿಮ್ಮ ದೇಹವು ಆಹಾರವನ್ನು ಪಚನ ಮಾಡುತ್ತದೆಯೋ ಆಗ ಅದು ಶಕ್ತಿಯನ್ನು ಬಿಡುಗಡೆ ಮಾಡುತ್ತದೆ. ಹಾಗೆ ದೇಹವು ಹೊಸ ಚೈತನ್ಯವನ್ನು ಪಡೆಯಲು ತಾನು ತನ್ನನ್ನು ತಯಾರು ಮಾಡಿಕೊಳ್ಳುತ್ತದೆ ಅಲ್ವಾ ಮಾಸ್ಟರ್? ಯಾವಾಗ ನಾವು ತಿಂದಂತ ಆಹಾರ ಪಚನವಾಗ್ತೈತಿ, ಪಚನವಾದಾಗ ಅದು ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ಶಕ್ತಿಯನ್ನ ಬಿಡುಗಡೆ ಮಾಡ್ಬೇಕಾದ್ರೆ ಯಾವಾಗಂದ್ರೆ ಹೊಸ ಚೈತನ್ಯ ನಮ್ಮದಲ್ಲಿ ಬಿಡುಗಡೆ ಆಗಕ್ಕೆ ಸಾಧ್ಯ, ಹೌದಲ್ವಾ? ನಾವು ಊಟ ಮಾಡಿ ಪಚನವಾದದ್ದೇ ನಮ್ಮದು ರಕ್ತಗಳಲ್ಲಿ ಬಂದು ನಮ್ಮ ಶಕ್ತಿ ಕೊಡೋದು. ಸೊ ಅದನ್ನು ಹೊಸ ಚೈತನ್ಯವನ್ನು ನಮ್ಗೆ ಮತ್ತೆ ನೆಕ್ಸ್ಟ್ ಡೇಗಾಗಿ ಶಕ್ತಿ ಬರ್ಬೇಕಾದ್ರೆ ನಾವು ಊಟ ಚೆನ್ನಾಗಿ ಮಾಡ್ಬೇಕು, ಅದ್ರ ಪಚನವು ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ನನ್ನನ್ನು ಬರುಮಾಡಿಕೊಳ್ಳುವ ಸಲುವಾಗಿ ಮತ್ತು ನಿನ್ನ ಚೈತನ್ಯವನ್ನು ಹೊಸದಾಗಿ ಅನುಭವಿಸಬೇಕೆಂದರೆ ನೀವು ಹಿಂದಿನ ದಿನದ ಕರ್ಮಗಳಿಂದ ಮುಕ್ತರಾಗಬೇಕು. ಅಂದ್ರೆ ಬಾಬಾಜಿಯವರನ್ನ ನಾವು ಬರಮಾಡಿಕೊಳ್ಳಬೇಕು ಅಂತ ಅನ್ನೋದಾದ್ರೆ ನಾವು ಏನಂದ್ರೆ ಹಿಂದಿನ ದಿನದ ಕರ್ಮಗಳಿಂದ ಮುಕ್ತಿ ಆಗಿರ್ಬೇಕು ಅಂತ ಇಲ್ಲಿ ಬಾಬಾಜಿ ಹೇಳ್ತಾ ಇದ್ದಾರೆ.
ದೇಹದ ಈ ಅಂಶವು ಮನಸ್ಸಿನ ಮೇಲೆ ಅಗಾಧವಾದ ಪ್ರಭಾವವನ್ನು ಬೀರುತ್ತದೆ ಅಲ್ವಾ ಮಾಸ್ಟರ್ಸ್? ಯಾವಾಗ್ಲೂ ಇದು ನಮ್ಮ ದೇಹದ ಮೇಲೆ ಒಂದು ಪ್ರಭಾವ ಬೀರೇ ಬೀರುತ್ತೆ. ಒಂದು ವೇಳೆ ನಿಮ್ಮ ದೇಹ ದೇಹ ಒಂದು ವೇಳೆ ನಿಮ್ಮ ದೇಹವನ್ನು ಸ್ವೀಕರಿಸುವ ಸ್ಥಿತಿಯಲ್ಲಿ ಇರಬೇಕೆಂದರೆ ಆಗ ಸರಿ ಸರಿಯಾದ ಸಾತ್ವಿಕ ಆಹಾರವನ್ನು ತಿನ್ನಿ ಮತ್ತು ಅಗತ್ಯವಿದ್ದಷ್ಟು ಮಾತ್ರ ತಿನ್ನಿ. ಇದರಿಂದ ನಿಮಗೆ ಆಳವಾದ ಮಟ್ಟದಲ್ಲಿ ನಿಮ್ಮ ಆತ್ಮದ ಅನುಭವವನ್ನು ಅರಿಯಲು ಮತ್ತು ಅರ್ಥ ಮಾಡಿಕೊಳ್ಳಲು ಖಚಿತವಾಗಿ ಸಾಧ್ಯವಾಗುತ್ತದೆ ಅಂತ ಹೇಳ್ತಾರೆ. ನೋಡಿ, ಅಂದ್ರೆ ನೀವು ಯಾವಾಗ ಅರ್ಧ ಹೊಟ್ಟೆಯಲ್ಲಿ ಇರ್ತೀರಾ, ನನ್ನನ್ನ ನೀವು ಪಡಿಬೇಕು, ನನ್ನ ಮೆಸೇಜ್ ಅನ್ನ ತಗೋಬೇಕು, ನನ್ನ ಸ್ವೀಕರ್ ಸ್ವೀಕೃತಿ ನಿನಗೆ ಆಗ್ಬೇಕಂದ್ರೆ ಪಲ್ಲವಿ ಮಾಸ್ಟರ್ ಹೇಳ್ತಾ ಇದ್ದಾರೆ, ನೀನ್ ಆಹಾರವನ್ನ ಸಾತ್ವಿಕ ಆಹಾರ ತಿನ್ನು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಷ್ಟು ಬೇಕು ಅಷ್ಟೇ ಅಗತ್ಯವಿರುವುದನ್ನು ತಿಂದಾಗ ಮಾತ್ರ ನಿನ್ನ ಆತ್ಮದ ಅನುಭವ ಆಗತ್ತೆ ಅಂತ. ಕೆಲವೊಂದ್ಸರಿ ನಾವ್ ಏನ್ ಮಾಡ್ತೀವಿ ಮಾಸ್ಟರ್ಸ್, ನಮ್ಮ ನಾಲ್ಗೆಯ ಚಪಲಕ್ಕಾಗಿ ಖಾರ ಉಪ್ಪು ಸಿಕ್ಕಾಪಟ್ಟೆ ತಿಂದ್ಬಿಡ್ತೀವಿ, ಸಿಕ್ಕಾಪಟ್ಟೆ ಊಟ ಮಾಡ್ತೀವಿ. ಸೊ ಅವಾಗ ಆಯಾಸ ಆಗೋದ್ರಿಂದ ನಮ್ಗೆ ಏನು ಸಾಧನೆ ಮಾಡಕ್ಕಾಗೋದಿಲ್ಲ, ಯಾವ ಮಾಸ್ಟರ್ಸ್ ಜೊತೆನೂ ನಾವು ಕನೆಕ್ಟ್ ಆಗಕ್ ಆಗಲ್ಲ ಮಾಸ್ಟರ್ಸ್. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ನೀವು ಸಾತ್ವಿಕ ಆಹಾರವನ್ನ ತಿನ್ನಿ ಅಂತ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್. ಈಗ ಪಲ್ಲವಿ ಮಾಸ್ಟರ್ ಕೇಳ್ತಾ ಇದ್ದಾರೆ ಬಾಬಾಜಿ ಅವರಿಗೆ, ಇಪ್ಪತ್ತೊಂದು ಭಾಷೆಗಳಲ್ಲಿ ಮಾತಾಡನ ಮಾತನಾಡುತ್ತೀರಿ ಎಂದು ಈ ಮೊದಲು ನನಗೆ ಹೇಳಿದ್ದೀರಿ ಬಾಬಾಜಿ, ನೀವು ಯಾವ ಯಾವ ಭಾಷೆಗಳಲ್ಲಿ ಮಾತನಾಡುತ್ತೀರಿ, ದಯವಿಟ್ಟು ಇದರ ಬಗ್ಗೆ ಸ್ವಲ್ಪ ಹೇಳ್ತೀರಾ ಅಂತ ಕೇಳಿದ್ದಾರೆ ಮಾಸ್ಟರ್ಸ್. ಸೊ ನೋಡಿ, ಇಲ್ಲಿ ಬಾಬಾಜಿ ಹೇಳ್ತಾರೆ, ಬಾಬಾಜಿ ಇಪ್ಪತ್ತೊಂದು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾರಂತೆ, ಅದು ನಂಗೆ ಗೊತ್ತಿದೆ, ಬಾಬಾಜಿ ಹೇಳ್ತೀರಾ ಅಂತ. ಅವಾಗ ಬಾಬಾಜಿ ಹೇಳ್ತಾ ಇದ್ದಾರೆ ಮಾಸ್ಟರ್ಸ್, ನಾನು ಪ್ರಕೃತಿಯೊಡನೆ ಒಂದಾಗಿರುವುದರಿಂದ ನಾನು ಯಾವುದೇ ಭಾಷೆಯಲ್ಲಿ ಮಾತಾಡ ಮಾತನಾಡಬಲ್ಲೆ ಮತ್ತು ನನ್ನ ಸಂಪರ್ಕಕ್ಕೆ ಬರುವವರು ಯಾವುದೇ ಆತ್ಮದ ಜೊತೆ ಮಾತನಾಡಬಲ್ಲೆ. ನೋಡಿ ಬಾಬಾಜಿ, ನಾನು ಪ್ರಕೃತಿಯೊಳಗೆ ಒಂದಾಗಿರೋದ್ರಿಂದ ನಾನು ಯಾವುದೇ ಭಾಷೆಯಲ್ಲಿ ನಾನು ಮಾತಾಡಬಲ್ಲೆ. ಅದೇ ರೀತಿ ನನ್ನ ಆತ್ಮದ ಜೊತೆ ಯಾರು ಸ ಕಾಂಟ್ಯಾಕ್ಟಿಗೆ ಬರ್ತಾರೆ ಅವ್ರು ಯಾವುದೇ ಭಾಷೆ ಇದ್ರು ಆ ಭಾಷೆಯಲ್ಲಿ ನಾನು ಮಾತಾಡಬಲ್ಲೆ ಅಂತ ಹೇಳ್ತಾರೆ. ಆದಾಗ್ಯೂ ನಿನಗೆ ನಾನು ಅದಕ್ಕೆ ನಾನು ನಿನಗೆ ಇದನ್ನ ಹೇಳಿದ್ದು ಸತ್ಯ. ನಾನು ಇಪ್ಪತ್ತೊಂದು ಭಾಷೆಗಳಲ್ಲಿ ಬೇರೆ ಬೇರೆ ಜನರಿಂದ ಕಲಿತಿದ್ದೇನೆ ಮತ್ತು ಆ ಭಾಷೆಗಳ ಮೇಲೆ ನನಗೆ ಚೆನ್ನಾಗಿ ಹಿಡಿತವಿದೆ. ನಾನು ಬರೀ ಮಾತಾಡೋದು ಹೇಗಂದ್ರೆ ಬೇರೆ ಬೇರೆ ಭಾಷೆಯ ಜನರ ಜನರಿಂದ ನಾನು ಕಲ್ತಿದ್ದೇನೆ, ಅಂದ್ರೆ ಬೇರೆ ಬೇರೆ ಲ್ಯಾಂಗ್ವೇಜ್ ಜನರಿಂದ ನಾನು ಕಲ್ತಿದ್ದೇನೆ. ಅದೇ ರೀತಿ ಆ ಭಾಷೆಯಲ್ಲಿ ನನಗೆ ಪ್ರಭುತ್ವವೂ ಇದೆ ಅಂತ ಹೇಳ್ತಾರೆ. ನೋಡಿ ಮಾಸ್ಟರ್ಸ್, ನಮ್ಗೆ ಯಾವಾಗ ಒಂದು ಭಾಷೆಯ ಬಗ್ಗೆ ಪ್ರಭುತ್ವವಿರುತ್ತೆ ಆವಾಗ ನಾವು ನಿರರ್ಗಳವಾಗಿ ಮಾತಾಡಕ್ ಸಾಧ್ಯ ಆಗತ್ತೆ. ಈಗ ನಾವೆಲ್ಲ ಕನ್ನಡಿಗರು, ಕನ್ನಡದಲ್ಲೇ ಮಾತಾಡ್ತೀವಿ, ಚೆನ್ನಾಗಿ ಮಾತಾಡ್ತೀವಿ. ಅದೇ ಬೇರೆ ಭಾಷೆ ನಾವು ಅಲ್ಪ ಸ್ವಲ್ಪ ಕಲ್ತಾಗ ಅದನ್ನ ಸಂಪೂರ್ಣವಾಗಿ ಮಾತಾಡಕ್ಕಾಗಲ್ಲ. ಯಾವಾಗ ನಮ್ಗೆ ಒಂದು ಭಾಷೆ ಮೇಲೆ ಹಿಡಿತವಿರುತ್ತೆ ಆವಾಗ ನಾವು ನಿರರ್ಗಳವಾಗಿ ಅಂದ್ರೆ ಸ ಚೆನ್ನಾಗಿ ಮಾತಾಡೋಕೆ ಸಾಧ್ಯ. ನಾವ್ ಏನ್ ಕನ್ವಿನ್ಸ್ ಮಾಡ್ಬೇಕಂತೀವಿ ಆ ಕನ್ವಿನ್ಸ್ ಮಾಡಕ್ ಸಾಧ್ಯ ಮಾಸ್ಟರ್ಸ್, ಇಲ್ಲಾದ್ರೆ ಸಾಧ್ಯವಾಗುವುದಿಲ್ಲ.
ನೋಡಿ, ಬಾಬಾಜಿಗೆ ಎಷ್ಟು ಲ್ಯಾಂಗ್ವೇಜ್ ಬರುತ್ತೆ, ನಾನು ಎಷ್ಟು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತೀನಿ ಅಂತ ಇಲ್ಲಿ ಒಂದೊಂದು ಲ್ಯಾಂಗ್ವೇಜ್ ಬಗ್ಗೆ ಇಲ್ಲಿ ಬಾಬಾಜಿ ಹೇಳಿದ್ದಾರೆ. Tamil, Hindi, Garhwali, Dutch, Spanish, English, Hebrew, Urdu, Taiwanese, Mandarin, Mayan, Canadian, Pavani, Malayalam, Bihar, Turkish, Sanskrit, Pali, Portuguese, Nigeria, Bengali ಮುಂತಾದ ಭಾಷೆಗಳಲ್ಲಿ ನಾನು ಕಲಿತು ಭಾಷೆಗಳು ಆತ್ಮಕ್ಕೆ ಆತ್ಮಕ್ಕೆ ಭಾಷೆ ಭಾಷೆಗಳನ್ನು ಕಲಿತೆ. ಆತ್ಮಕ್ಕೆ ಭಾಷೆಯ ಅಗತ್ಯವಿಲ್ಲ, ಆದರೆ ಮನಸ್ಸಿಗೆ ಇದೆ. ನೋಡಿ, ಆತ್ಮಕ್ಕೆ ಯಾವುದೇ ಭಾಷೆ ಇಲ್ಲ, ಆದ್ರೆ ಮನಸ್ಸಿಗೆ ಇದೆ. ಎರಡು ಆತ್ಮಗಳ ಮಧ್ಯೆ ಸಂಭಾಷಣೆ ಎಂದರೆ ಅದು ಕಂಪನಗಳ ಮೂ ಕಂಪನಗಳ ಮೂಲಕ ಮಾತ್ರ ಭೇಟಿ ಅಂತ ಹೇಳ್ತಾರೆ. ಎರಡು ಬಾ ಎರಡು ಆತ್ಮಗಳ ಜೊತೆ ಸಂಭಾಷಣೆ ಆಗ್ಬೇಕಾದ್ರೆ ಆ ಕಂಪನಗಳ ಮುಂದನೆ ಮಾತ್ರ ಸಾಧ್ಯ. ಆದ್ರೆ ಆತ್ಮಕ್ಕೆ ಯಾವುದೇ ಭಾಷೆ ಇಲ್ಲ, ಆದ್ರೆ ಮನಸ್ಸಿಗೆ ಭಾಷೆ ಅನ್ನೋದು ತುಂಬಾ ಬೇಕು ಅಂತ ಬಾಬಾಜಿ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ ಮಾಸ್ಟರ್ಸ್. ಎಷ್ಟೋ ನಾನು ಎಷ್ಟೋ ಜನರ ಜೊತೆ ಕೆಲಸ ಮಾಡಿದ್ದೇನೆ, ಆದರೆ ಎಲ್ಲರೂ ನನ್ನನ್ನು ಸ್ವೀಕರಿಸುವುದಿಲ್ಲ. ಅಂದ್ರೆ ಬಾಬಾಜಿ ಸುಮಾರು ಜನರ ಜೊತೆ ಕಾಂಟ್ಯಾಕ್ಟಿಂಗ್ ಎಷ್ಟೋ ಜನ ಆಗ್ತಾರೆ, ಆದ್ರೆ ಎಲ್ಲರೂ ಬಾಬಾಜಿಯನ್ನ ಸ್ವೀಕರಿಸುವುದಿಲ್ಲ. ಇದು ನಿಮ್ಮ ಇಮೇಲ್ ಮೇಲೆ ಇಮೇಲ್ ಮೇಲೆ ಕಾರ್ಯ ಮಾಡುವ ಪ್ರಕ್ರಿಯೆ ಹಾಗೆ. ಇಮೇಲ್ ಹೇಗೆ ಕೆಲಸ ಮಾಡತ್ತಲ್ಲ ಹಾಗೆ ಇದು ನನ್ನ ಕಾರ್ಯವು ಕೂಡ ಅದೇ ತರ ಆಗಿದೆ ಅಂತ ಹೇಳ್ತಾರೆ. ಕೆಲವರು ಸರಿಯಾದ ಸಮಯಕ್ಕೆ ಸ್ವೀಕರಿಸಬಹುದು ಮತ್ತು ಪ್ರತಿಕ್ರಿಯೆ ನೀಡಬಹುದು, ಮತ್ತು ಕೆಲವರು ಸ್ವಲ್ಪ ಸಮಯದ ನಂತರ ನೋಡಬಹುದು, ಮತ್ತು ಕೆಲವರು ಅದನ್ನು ನೋಡಲಿಕ್ಕಿಲ್ಲ ಮತ್ತು ಅನುಪಯುಕ್ತ ಇದು ಇದು ಉಪಯೋಗವಿಲ್ಲವಾದದ್ದು ಅಥವಾ ಅಗತ್ಯವಿಲ್ಲದು ಎಂದು ಯೋಚಿಸಿ ಅದನ್ನು ಅಳಿಸಿ ಹಾಕಬಹುದು. ನೋಡಿ ಮಾಸ್ಟರ್ಸ್, ಇಲ್ಲಿ ಬಾಬಾಜಿ ಏನ್ ಹೇಳಿದ್ರೆ, ಇಮೇಲ್ ಒಂದು ಇಮೇಲ್ ಬಂದ್ರೆ ನಾವ್ ಏನ್ ಮಾಡ್ತೀವಿ, ಬಂದ ತಕ್ಷಣ ಇಮ್ಮಿಡಿಯೇಟ್ ಕೆಲವೊಬ್ರು ಅದನ್ನ ಆ ನೋಡ್ಬಿಡ್ತೀವಿ. ಕೆಲವೊಬ್ರು ಏನಂದ್ರೆ ಕೆಲ್ ಸ್ವಲ್ಪ ಸಮಯದ ನಂತರ ಅವ್ರು ಟೈಮ್ ಸಿಕ್ಕಾಗ ನೋಡ್ತಾರೆ. ಇನ್ನು ಕೆಲವೊಬ್ರು ಅದಕ್ಕೆ ರಿಪ್ಲೈ ಮಾಡ್ತಾರೆ, ಕೆಲವೊಬ್ರು ರಿಪ್ಲೈ ಮಾಡಲ್ಲ. ಅದೇ ರೀತಿ ಕೆಲವೊಬ್ರು ಏನಂದ್ರೆ, ಏ ಇದೇನೋ ಅವಶ್ಯಕತೆ ಇಲ್ಲದ ಇದೆಯಪ್ಪ, ಯಾಕೆ ಇದನ್ನ ನೋಡ್ಬೇಕಂತ ಡೆಲೀಟ್ ಮಾಡ್ತಾರೆ. ಹಾಗೆ ಮಾಸ್ಟರ್ಸ್ ಬಾಬಾಜಿಯವ್ರ ಜೊತೆ ಎಲ್ಲರೂ ಕನೆಕ್ಟ್ ಆದಾಗ ಯಾರು ಬಾಬಾಜಿ ಕನೆಕ್ಷನ್ಗೆ ಆ ಕಂಪನಗಳನ್ನ ಅರ್ಥ ಮಾಡ್ಕೊಂಡು ನಾವು ಇಮ್ಮಿಡಿಯೇಟ್ ಕನೆಕ್ಟ್ ಆಗ್ತೀವಿ. ಕೆಲವರು ಇಮ್ಮಿಡಿಯೇಟ್ ಕನೆಕ್ಟ್ ಆಗ್ತೀವಿ, ಕೆಲವೊಬ್ರು ಲೇಟ್ ಆಗಿ ಕನೆಕ್ಟ್ ಆಗ್ತೀವಿ. ಕೆಲವೊಬ್ರು ಏನ್ ಮಾಡ್ತೀವಿ ಅಂದ್ರೆ ನಾವು ಕನೆಕ್ಟ್ ಆಗ್ತೀವಿ, ಆದ್ರೆ ಅವ್ರ ಜೊತೆ ಒಂದು ಸ ಒಂದ್ ಪ್ರತಿಕ್ರಿಯೆ ಮಾಡಲ್ಲ. ಪ್ರತಿಕ್ರಿಯೆ ಮಾಡಲ್ಲ ಅಂದ್ರೆ ಇಮ್ಮಿಡಿಯೇಟ್ ನಾವು ರಿಪ್ಲೈ ಮಾಡಲ್ಲ. ಕೆಲವೊಬ್ರು ಏನ್ ಮಾಡ್ತೀವಿ, ನಾವು ಅದನ್ನ ನೋಡಕ್ಕೆ ಹೋಗಲ್ಲ. ಈಗ ನಮ್ಗೆ ಆ ಆ ಕಂಪನಗಳು ಏನ್ ಬರ್ತಾ ಇದೆ ಅಂತ ನಾವು ಅರ್ಥನೇ ಮಾಡ್ಕೊಳ್ಳಲ್ಲ. ಅಂದ್ರೆ ಬಾಬಾಜಿ ನನಗ್ ಕನೆಕ್ಟ್ ಆಗಿದ್ದಾರೆ, ಕನೆಕ್ಟ್ ಆಗಿ ನನ್ನ ಹತ್ರ ಬಂದಿದ್ದಾರೆ ಬಾಬಾಜಿ ಅಂತ ನಾವು ಎಷ್ಟೋ ಜನ ಅಂತ ತಿಳ್ಕೊಳ್ಳೋದೇ ಇಲ್ಲ. ಸೊ ಆ ತರ ಯಾರ್ಯಾರು ನನ್ನನ್ನ ತಿಳ್ಕೊಂಡು ಕನೆಕ್ಟ್ ಆಗಿ ನನ್ನ ಜೊತೆ ಪ್ರತಿಕ್ರಿಯೆಯನ್ನ ನೀಡ್ತಾರೋ ಅವ್ರ ಜೊತೆ ನಾನು ಸದಾ ಇರ್ತೇನೆ ಅಂತ ಬಾಬಾಜಿ ಹೇಳ್ತಾರೆ. ಯಾರು ಡೆಲೀಟ್ ಮಾಡ್ತಾರೆ ತಿಳ್ಕೊಳ್ಳದೆ ಇರೋರು, ಇದೇನಪ್ಪ ಗೊತ್ತಿಲ್ಲ ಅವಶ್ಯಕತೆ ಇಲ್ಲದಂತ ಕೆಲವರು ಡೆಲೀಟ್ ಮಾಡಿದ್ದು ಉಂಟು ಅಂತ ಹೇಳ್ತಾರೆ ಬಾಬಾಜಿ. ನೋಡಿ, ಅವ್ರ ಜೊತೆನೆ ಇಷ್ಟೊಂದು ಎಲ್ಲಾ ಪ್ರಕ್ರಿಯೆ ನಡೆದಿರ್ಬೇಕಾದ್ರೆ ಮಾಸ್ಟರ್ಸ್ ನಾವೆಲ್ಲರೂ ಸಾಮಾನ್ಯ ಅಂತ ಮೇರು ಪರ್ವತ ಅವ್ರ ಜೊತೆನೇನೆ ಈ ತರ ಎಲ್ಲಾ ಕಾರ್ಯಗಳು ಆಗ್ತಾ ಇರ್ಬೇಕಾದ್ರೆ ಇನ್ನು ನಾವೆಲ್ಲ ಎಷ್ಟು. ಸೊ ಇದನ್ನ ನಾವೆಲ್ಲರೂ ಯೋಚನೆ ಮಾಡ್ಬೇಕು ಮಾಸ್ಟರ್ಸ್. ಸೊ ಅದಕ್ಕೆ ನಮ್ಗೆ ಯಾರು ರಿಪ್ಲೈ ಮಾಡ್ಲಿ ಬಿಡ್ಲಿ, ನಮಗೆ ಯಾರು ಅವತ್ತು ರಿಪ್ಲೈ ಮಾಡ್ಬೇಕು ಅಂತ ಇರತ್ತೆ, ಯಾರಿಗೆ ಕನೆಕ್ಟಿವಿಟಿ ಆಗ್ಬೇಕು ಅಂತ ಇರತ್ತೆ, ಅವ್ರು ನಾವೆಲ್ಲ ಖಂಡಿತವಾಗಿ ಕನೆಕ್ಟ್ ಆಗ್ತೀವಿ ಮಾಸ್ಟರ್ಸ್. ಈ ಆತ್ಮಗಳ ಸಂಭಾಷಣೆ ಮಾಡಲು ಒಬ್ಬರು ಸ್ವೀಕೃತಿ ಆವರ್ತನ ಕಂಪನಗಳ ಕಂಪನಗಳಲ್ಲಿ ಕಂಪಿಸಬೇಕು. ನೋಡಿ ಇದನ್ನ ನೋಡಿ, ಯಾವಾಗ ನಾವು ಕಂಪಿಸ್ ನಾವು ಇದನ್ನ ಸಂಭಾಷಣೆ ಮಾಡಕ್ಕೆ ನಾವು ರೆಡಿ ಆಗ್ತೀವಿ ಅಂದ್ರೆ ನಾವು ಅಲ್ಲಿ ಸ್ವೀಕೃತಿಯನ್ನ ಕೊಡ್ಬೇಕು. ನೋಡಿ, ಈಗ ಮೊಬೈಲ್ ಇಂದ ಫೋನ್ ಬಂದ ತಕ್ಷಣ ನಾವು ಮೊಬೈಲ್ ಓಪನ್ ಮಾಡಿದ್ರೆ ತಾನೇ ಮಾಸ್ಟರ್ಸ್, ನಾವು ಓಪನ್ ಮಾಡಿದ್ರೆ ತಾನೇ ನಾವು ಕಾಲ್ ಅನ್ನ ರಿಸೀವ್ ಮಾಡಕ್ ಸ್ಟಾರ್ಟ್ ಆಗುತ್ತೆ. ನಾವು ಮೊಬೈಲ್ ಹಾಗೆ ರಿಂಗ್ ಆಗ್ತಾ ಇರತ್ತೆ, ರಿಂಗ್ ಆದ್ರೆ ನಾವು ರಿಸೀವೇ ಮಾಡಲ್ಲ, ನಾವು ಓಪನ್ನೇ ಮಾಡಲ್ಲ. ಸೊ ಆವಾಗ ಏನಂದ್ರೆ ಆ ಕನೆಕ್ಟ್ ಆಗೋದಿಲ್ಲ. ಸೊ ಅದಕ್ಕಾಗಿ ಯಾವಾಗ ಕಂಪನಗಳು ಕಂಪಿಸ್ತಾವ ಅಂದ್ರೆ ನಾವು ಓಕೆ ಅಂತ ಕಾಲ್ ಅನ್ನ ರಿಸೀವ್ ಮಾಡಿದಾಗ್ಲೇನೆ ಅಲ್ಲಿ ರಿಸೀವ್ ಆಗತ್ತೆ ಕಾಲು ಅಂತ ಹೇಳ್ತಿದ್ದಾರೆ. ಇದರ ಇದಕ್ಕಾಗಿ ನಾವು ನಮ್ಮ ಮನಸ್ಸಿನ ಮನಸ್ಸಿಗೆ ತರಬೇತಿಯನ್ನು ಕೊಡ್ಬೇಕು. ನೋಡಿ, ಈಗ ನಮ್ಗೆ ಮುಂಚೆ ಗೊತ್ತಿರ್ಲಿಲ್ಲ, ಮೊಬೈಲ್ ರಿಂಗ್ ಆದ ತಕ್ಷಣ, ಈಗ ಮಗುಗಳಿಗೆ ಗೊತ್ತಿರತ್ತ ರಿಂಗ್ ಆದ ತಕ್ಷಣ ನಾವು ರಿಸೀವ್ ಮಾಡ್ಬೇಕು ಅಂತ. ಸೊ ಹಾಗೆ ಯಾವ ಕಾಲ್ ಬಂದ್ರೆ ನಾವು ರಿಸೀವ್ ಮಾಡ್ಬೇಕು, ಯಾವ ಕಾಲ್ ಬಂದ್ರೆ ರಿಸೀವ್ ಮಾಡ್ಬಾರ್ದು ಅಂತ ಹೆಂಗೆ ನಾವು ನಮ್ಮ ಮನಸ್ಸಿಗೆ ನಾವು ಒಂದು ಟ್ರೈನಿಂಗ್ ಕೊಡ್ತೀವಿ, ಹಾಗೆ ನಾವು ಕಾ ಈ ಕಾಲನ್ನ, ಬಾಬಾಜಿಯವರ ಕಾಲನ್ನ, ಮಾಸ್ಟರ್ಸ್ಗಳ ಕಾಲನ್ನ ರಿಸೀವ್ ಹೇಗ್ ಮಾಡ್ಕೋಬೇಕಂತ ನಮಗ್ ನಾವು ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳ್ತಾರೆ ಮಾಸ್ಟರ್. ಸ್ವೀಕೃತಿಯ ಆವರ್ತನಗಳಲ್ಲಿ ಇದ್ದಾಗ ಮಾತ್ರ ನಾವು ಆ ಆತ್ಮಗಳೊಡನೆ ನನ್ನ ಕಾರ್ಯವನ್ನು ಪ್ರಾರಂಭಿಸುತ್ತೇನೆ. ಯಾರು ನನ್ನನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನನ್ನ ಕಾಲನ್ನ ರಿಸೀವ್ ಮಾಡ್ತಾರೆ ಆ ಆತ್ಮಗಳ ಜೊತೆ ಮಾತ್ರ ನನ್ನ ನನ್ನ ಕಾರ್ಯಗಳನ್ನ ಪ್ರಾರಂಭಿಸುತ್ತೇನೆ ಅಂತ ಹೇಳ್ತಾರೆ ಮಾಸ್ಟರ್ಸ್. ನಾನು ಹಾಗೆ ಅವರನ್ನು ಸಕ್ರಿಯಗೊಳಿಸುತ್ತೇನೋ ಅದೇ ರೀತಿ ಅವರು ಕೂಡ ಈ ಪ್ರಕ್ರಿಯೆಯಲ್ಲಿ ಬೇರೆಯವರನ್ನು ಸಕ್ರಿಯಗೊಳಿಸಬಹುದು. ಅಂದ್ರೆ ನನ್ನ ಕಾಲನ್ನ ಯಾರು ರಿಸೀವ್ ಮಾಡ್ತಾರೆ, ನಾನು ಅವ್ರ ಜೊತೆ ನನ್ನ ಕಾರ್ಯವನ್ನ ನಾನು ಸ್ಟಾರ್ಟ್ ಮಾಡ್ತೇನೆ. ಹಾಗೆ ಅವರು ಅವರು ಒಂದು ನಮ್ ಬಾಬಾಜಿ ಕಾಲ್ ನಾವು ರಿಸೀವ್ ಮಾಡ್ತೀವಿ. ಈಗ ನಾವು ಯಾರಿಗೆ ಕಾಲ್ ಮಾಡಿದಾಗ ನಮ್ಮ ಕಾಲನ್ನು ಯಾರು ರಿಸೀವ್ ಮಾಡ್ತಾರಲ್ಲ ಅವ್ರ ಜೊತೆ ಅವರು ಏನಂದ್ರೆ ಚೈನ್ ರೀತಿಯಾಗಿ ಇದು ಅವರು ಆ ಆತ್ಮದ ಜ್ಯೋತಿಯನ್ನ ಬೆಳೆಸುವಂತ, ಅವ್ರ ಜೊತೆ ಕನೆಕ್ಟಿವಿಟಿ ಬಳಸುವಂತ ಕಾರ್ಯವನ್ನ ಅವರು ಮಾಡ್ಬೋದು ಅಂತ ಹೇಳ್ತಾರೆ ಮಾಸ್ಟರ್ಸ್. ಒಂದು ನಮ್ಮ ಈ ವಿಶ್ ಯೂನಿವರ್ಸ್ ಅಲ್ಲಿ ಒಂದು ಏನಿದೆ ಅಂದ್ರೆ ಮಾಸ್ಟರ್ಸ್ ಮಾಸ್ಟರ್ಸ್ ಯಾವಾಗ್ಲೂ ನಮ್ಮನ್ನ ಕನೆಕ್ಟ್ ಮಾಡೋಕೆ ಕಾಯ್ತಾ ಇರ್ತಾರೆ. ಅನ್ಲೆಸ್ ಒಂದು ಫ್ರೀ will ಇದೆ ಮಾಸ್ಟರ್ಸ್, ನಾವು ಅಕ್ಸೆಪ್ಟೆನ್ಸ್ ಕೊಡ್ಬೇಕು, ನಾವು ಅವ್ರಿಗೆ ಓಕೆ ಮಾಸ್ಟರ್ಸ್ ಅಂತ ಕರಿಬೇಕು. ನಾವು ಕರೀದೆ ಅವರಿಗೆ ನಾವು ಸ್ವೀಕೃತಿಯನ್ನ ಕೊಡದೆ ಹೊರತಿಗೆ ಮಾಸ್ಟರ್ಸ್ ಯಾವ ಮಾಸ್ಟರ್ಸು ನಮಗೆ ಬಂದು ಕನೆಕ್ಟ್ ಆಗಿ ಮೆಸೇಜ್ ಅನ್ನ ಕೊಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಿದೆ, ನಮ್ಗೆ ಸಾವಿರಾರು ಮಾಸ್ಟರ್ಸ್ ನಮ್ನ ಕಾಯ್ತಾ ಇದ್ದಾರೆ ನಮ್ಮನ್ನೆಲ್ಲರನ್ನು ಕನೆಕ್ಟ್ ಮಾಡಕ್ಕೆ. ಸೊ ನಾವ್ ಯಾವಾಗ ಮಾಸ್ಟರ್ಸ್ ಓಕೆ ಮಾಸ್ಟರ್ಸ್ ಅಂತ ನಾವ್ ಯಾವ ಮಾಸ್ಟರ್ಸ್ ಅನ್ನ ಕರಿತೀವಿ, ನಾವು ದಿನ ಯಾಕೆ ಆಹ್ವಾನ ಮಾಡ್ತೀವಿ ಮಾಸ್ಟರ್ಸ್? ಯಾಕಂದ್ರೆ ಅವರ ಚೈತನ್ಯ ನಮ್ ಜೊತೆ ಪ್ರತಿ ದಿವಸ ಬಂದಿರತ್ತೆ, ಯಾವ ಮಾಸ್ಟರ್ಸ್ ಬಂದಿರಲ್ಲ ಅಂತಲ್ಲ. ನಾವು ಈ ಈ ಒಂದು ಅಧ್ಯಾಯದಿಂದ ತಿಳ್ಕೊಬೇಕಂದ್ರೆ ನಾವು ಪ್ರತಿ ದಿವಸ ಧ್ಯಾನದಲ್ಲಿ ಕರೆಯುವಂತ ಮಾಸ್ಟರ್ಸ್ ಬಂದು ನಮ್ ಕನೆಕ್ಟ್ ಆಗ್ತಾರೆ. ಯಾಕಂದ್ರೆ ಅನ್ಲೆಸ್ ನಾವು ನಾವು ಅವರನ್ನ ಕರೀದೇ ಇದ್ರೆ ಅವರು ಬಂದು ನಮ್ ಕನೆಕ್ಟ್ ಆಗೋದಿಲ್ಲ. ನಾವು ಹೇಗೆ ಯಾವ್ಯಾವ ಮಾಸ್ಟರ್ಸ್ ಅನ್ನ ಪ್ರತಿದಿನ ಕರಿತೀವಿ, ಹಾಗೆ ನಾವು ಯಾರು ಬೇಕು ಅವ್ರ ಜೊತೆ ಕರೆದು ನಾವು ಕನೆಕ್ಟಿವಿಟಿಯನ್ನ ಬೆಳೆಸ್ಕೋಬಹುದು ಅಂತ ಇಷ್ಟು ಇವತ್ತಿನ ಈ ಅಧ್ಯಾಯವನ್ನ ಮುಗಿಸಿ ಮಾಸ್ಟರ್ಸ್ ಮತ್ತೆ ನಾಳೆ ಮುಂದಿನ ಅಧ್ಯಾಯವನ್ನ ನಾವು ಕೇಳೋಣ ಅಂತ ಹೇಳ್ತಾ ಇವತ್ತಿನ ಈ ಸ್ವಾಧ್ಯಾಯವನ್ನ ಇಲ್ಲಿಗೆ ಮುಗಿಸೋಣ. ನಾವೆಲ್ಲರೂ ಧ್ಯಾನಕ್ಕೆ ಈಗ ಕುತ್ಕೊಳ್ಳೋಣ ಮಾಸ್ಟರ್ಸ್. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ಒಂದು ಸ್ವಾಧ್ಯಾಯ ತುಂಬಾ ಮುಖ್ಯವಾದದ್ದು, ನಾವು ಅರ್ಥಕೊಳ್ಬೇಕಾಗದು ತುಂಬಾ ಇದೆ. ಇದನ್ನೆಲ್ಲರೂ ನಾವು ಅರ್ಥಕೊಂಡು ಮತ್ತೆ ಮುಂದಿನ ಅಧ್ಯಾಯಕ್ಕೆ ನಾಳೆ ಜಾಯಿನ್ ಆಗೋಣ ಅಂತ ಹೇಳ್ತೀನಿ ಮಾಸ್ಟರ್ಸ್. Thank you.